ಎಮೋಷನಲ್.
ಸೂಪರ್ ಆಗಿದೆ, ಎಲ್ಲ ಸೂಪರ್ ಆಗಿದೆ ಮೂವಿ.
ತುಂಬಾ ಚೆನ್ನಾಗಿದೆ. ಕನ್ನಡ ಸಿನಿಮಾಗಳನ್ನ ಬೆಳೆಸಿ ಹಾರೈಸಿ. Thank you.
ಆದ್ರೂ ನೋಡ್ಬೇಕು, ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಅದು ಡಿಫ್ರೆಂಟ್ ಆಗಿತ್ತು ಮೂವಿ, ಆದ್ರೂ ಚೆನ್ನಾಗಿದೆ.
ಸಸ್ಪೆನ್ಸ್ ಮೂವಿ ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ. ಎಲ್ರು ಬಂದು ನೋಡಿ. ಅದೇ ಸಸ್ಪೆನ್ಸ್ ಕಾಪಾಡಿದ್ದಾರೆ ಲಾಸ್ಟ್ ವರ್ಗು, ಏನು ಗೊತ್ತಾಗಲ್ಲ, ಲಾಸ್ಟ್ ಅಲ್ಲಿ ಗೊತ್ತಾಗುತ್ತೆ. ಅದೇ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಮೂವಿ ತುಂಬಾ ಸಕ್ಕತ್ತಾಗಿತ್ತು, ಥ್ರಿಲ್ಲಿಂಗ್ ಆಗಿತ್ತು. ದುಡ್ಡೇ ಆಕ್ಚುಲಿ ಮುಖ್ಯ ಆಗಲ್ಲ ಲೈಫಲ್ಲಿ. ಏನ್ ಇಂಪಾರ್ಟೆನ್ಸ್ ಕೊಡ್ಬೇಕಂದ್ರೆ ಅಪ್ಪ ಅಮ್ಮಂಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ಬೇಕು. ಈ ಮೂವಿಲಿ ಅದನ್ನ ಅರ್ಥ ಮಾಡ್ಸಿದ್ದಾರೆ. ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ. ಇದರಲ್ಲಿ ನನ್ಗೆ ಇಷ್ಟ ಆಗಿದ್ದು ಅಂದ್ರೆ ತಾಯಿ ಸೆಂಟಿಮೆಂಟ್ ತುಂಬಾ ಇಷ್ಟ ಆಗೋಯ್ತು. ಅಟ್ಯಾಚ್ಮೆಂಟ್ ಇತ್ತು, ಎಲ್ರಿಗೂ ಅದ್ ಲೈಕ್ ಆಗುತ್ತೆ. ಬಂದು ಎಲ್ಲರೂ ಥಿಯೇಟರ್ಗೆ ಬಂದೆ ಮೂವಿ.
ಯಾರೇ ಆಗ್ಲಿ, ಲವ್ವಿಗೆ ಆಗ್ಲಿ, ಫ್ಯಾಮಿಲಿ ನಮ್ಗೆ ಯಾರು ಇಂಪಾರ್ಟೆಂಟ್ ಕೊಡ್ತಾರೆ ಅವ್ರಿಗೆ ಇಂಪಾರ್ಟೆಂಟ್ ಕೊಡ್ಬೇಕಷ್ಟೇ. ತುಂಬಾ ಚೆನ್ನಾಗಿದೆ ಸರ್. ಅವರು ಅಂದ್ರೆ ಸರ್ ಮನಿ ಇಂಪಾರ್ಟೆಂಟ್ ಕೊಡಬಾರ್ದು ಫ್ಯಾಮಿಲಿಗೆ. ನಮ್ಮನ್ನ ಯಾರು ಇಷ್ಟಪಡ್ತಾರೆ ಅವ್ರಿಗೆ ಇಂಪಾರ್ಟೆಂಟ್ ಕೊಡ್ಬೇಕು ಅನ್ನೋದೇ ಸರ್. ಏನ್ ಸರ್? ಹಾ ಸರ್, ಫ್ಯಾಮಿಲಿ ಎಲ್ಲ ಬಂದು ನೋಡುವಂತ.
ಸೂಪರ್ ಇದೆ ಸರ್, ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ. ಅದು ಅವ್ರ ತಾಯಿ ಫೋನ್ ಮಾಡ್ತಾ ಇದ್ರಲ್ಲ, ಅದು ತುಂಬಾ ಚೆನ್ನಾಗಿದೆ ಸರ್. ಲಾಸ್ಟ್ ಅಲ್ಲಿ ಗೊತ್ತಾಯ್ತು, ತುಂಬಾ ಚೆನ್ನಾಗಿದೆ ಸರ್, ಸೂಪರ್.
ಮೆಸೇಜ್ ಇದೆ ಸರ್ ಮೂವಿಲಿ, ಮೆಸೇಜ್ ಇದೆ, ತುಂಬಾ ಚೆನ್ನಾಗಿದೆ ಮೂವಿ.
ಮೂವಿ ಚೆನ್ನಾಗಿತ್ತು ಸರ್.
ಸರ್, ಅದೇ ಸಸ್ಪೆನ್ಸ್ ಮೂವಿ ಯಾರು ತುಂಬಾ ಇಷ್ಟಪಡ್ತಾರೆ ಅವ್ರಿಗೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ನನಗೆ ಸ್ವಲ್ಪ ಭಯನೇ ಆಗ್ತಾ ಇತ್ತು. ಅಂದ್ರೆ ಯಾರು ಜಾಸ್ತಿ ಎರರ್ ಮೂವಿ ನೋಡ್ಬೇಕು, ಹಾರರ್ ಮೂವಿ ನೋಡ್ಬೇಕು ಅನ್ಸುತ್ತೆ, ಅವ್ರಿಗೆಲ್ಲ ಚೆನ್ನಾಗಿದೆ. ಆ ಫ್ಯಾಮಿಲಿ ಎಲ್ಲ ಆರಾಮಾಗಿ ಕುತ್ಕೊಂಡು ನೋಡ್ಬೋದು, ಯಾವ್ದೇ ತರ ಮುಜುಗರ ಇಲ್ದಂಗೆ ಆರಾಮಾಗಿ. Thank you.
ನಾನು
ಸಖತ್ತಾಗಿತ್ತು, ಎಲ್ಲ ಇಷ್ಟ ಆಯ್ತು ಬ್ರದರ್, ಎಲ್ಲ ಇಷ್ಟ ಆಯ್ತು ಬ್ರದರ್. ಬದುಕಿದಾಗ್ಲೇ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು. ಅಕಸ್ಮಾತ್ ತಂದೆ ತಾಯಿ ನಮ್ ನೆಗ್ಲೆಕ್ಟ್ ಇಂದ ಏನಾದ್ರು ಸತ್ತೋದ್ರೆ ಮತ್ತೆ ನಾವು ಲಕ್ಷ ಅಲ್ಲ ಕೋಟಿ ಕೊಟ್ರು ತಂದೆ ತಾಯಿ ಪ್ರೀತಿ ಸಿಗಲ್ಲ ಅನ್ನೋದು ಒಂದು ಅರ್ಥ ಆಯ್ತು. ಆಮೇಲೆ ಒಂದ್ ಸಿಂಗಲ್ ಕ್ಯಾರೆಕ್ಟರ್ ನ ಇಟ್ಕೊಂಡು ಈ ತರ ಒಂದ್ ಒಳ್ಳೆ ಸಿನಿಮಾ ಮಾಡೋರು ವೃತ್ತ ಅಂತ ಇರೋದೆಲ್ಲ ಹೊಸಬ್ರಲ್ಲಿ. ನಾವೊಂದ್ ಸಿನಿಮಾ ಗೆಲ್ಬೇಕು ಅಂದ್ರೆ ಸಿಕ್ಸ್ ಪ್ಯಾಕ್ ಮಾಡ್ಬೇಕು, ಬಾಡಿ ಬಿಲ್ಡ್ ಮಾಡ್ಬೇಕು, ಒಂದ್ ಐಟಮ್ ಸಾಂಗ್ ಇಡ್ಬೇಕು, ಸನ್ನಿ ಲಿಯೋನ್ ಕರ್ಕೊಂಡ್ ಡ್ಯಾನ್ಸ್ ಮಾಡಿಸ್ಬೇಕು, ಫಾರಿನ್ ಅಲ್ಲಿ ಶೂಟಿಂಗ್ ಮಾಡ್ಬೇಕು. ಅದೇನು ಇಲ್ಲ ಗುರು, ಒಂದ್ ಒಳ್ಳೆ ಕಂಟೆಂಟ್ ಇದ್ರೆ ಸಿನಿಮಾ ಎಷ್ಟು ಸಖತ್ತಾಗಿರುತ್ತೆ ಅನ್ನೋದನ್ನ ತೋರ್ಸವ್ರೆ. ಪ್ರತಿಯೊಂದು ಹುಡುಗ ಅಥವಾ ಹುಡುಗಿಗೆ ಹೇಳೋದು ಒಂದೇ ಒಂದು, ನಿಮ್ ತಂದೆ ತಾಯಿಗೆ ಏನಾದ್ರು ಗಿಫ್ಟ್ ಕೊಡ್ಬೇಕು ಅನ್ಸಿದ್ರೆ ನಿಮ್ಗೆ ಈ ವಿಡಿಯೋ ನೋಡಿ ದಯವಿಟ್ಟು ವೃತ್ತ ಸಿನಿಮಾ ತೋರಿಸಿ, ತುಂಬಾ ಖುಷಿ ಪಡ್ತಾರೆ ಬ್ರೋ, ತುಂಬಾ ಸಖತ್ ಖುಷಿ ಪಡ್ತಾರೆ. ಆಮೇಲೆ ಹುಡುಗರು ಅಷ್ಟೇನೆ, ಹುಡುಗಿರು ಅಷ್ಟೇನೆ, ಅವ್ರ ಲವರ್ಸ್ ಗಳನ್ನ ಚಿನ್ನು ಬಂಗಾರ ಮುದ್ದು ಅಂತ ಸೇವ್ ಮಾಡ್ಕೊಂಡಿರ್ತಾರೆ. ಅವ್ರ ಅಪ್ಪ ಅಮ್ಮ ನಂಬರ್ಗಳನ್ನ ಕೆಲವೊಂದು ಸಲ ಸೇವ್ ಮಾಡಿರಲ್ಲ, ಅರ್ಜೆಂಟ್ ಕೆಲಸ ಇರುತ್ತೆ ಅಥವಾ ಎಮರ್ಜೆನ್ಸಿ ಇರುತ್ತೆ, ಫೋನ್ ರಿಸೀವ್ಗಳು ಮಾಡಲ್ಲ. ದುಡ್ಡೇ ಎಲ್ಲ ಅಲ್ಲ ಗುರು, ತಂದೆ ತಾಯಿ ಪ್ರೀತಿ ಮುಂದೆ ಎಷ್ಟೇ ಕೋಟಿ ಇದ್ರು ಕೂಡ ವೇಸ್ಟ್. ದಯವಿಟ್ಟು ಎಲ್ಲ ವೃತ್ತ ಸಿನಿಮಾನ ನೋಡಿ, ಸಖತ್ತಾಗಿದೆ ಬ್ರದರ್.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿತ್ತು.
ನಿಮ್ಗೆ ಇಷ್ಟ ಆಯ್ತು?
ಹೀರೋ ಆಕ್ಟಿಂಗ್ ಇಷ್ಟ ಆಯ್ತು.
ಚೆನ್ನಾಗಿತ್ತು. ಹೀರೋ ಆಕ್ಟಿಂಗ್ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ. Thank you.
Movie ಚೆನ್ನಾಗಿದೆ, ಇಂಟ್ರೆಸ್ಟ್.
ಚೆನ್ನಾಗಿದೆ, ಸಸ್ಪೆನ್ಸ್ ಆಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ.
ಚೆನ್ನಾಗಿದೆ.
ಸೂಪರ್ ಆಗಿತ್ತು. ಅದರಲ್ಲಿ ಮಗು ಸೀನ್ಸ್ ಎಲ್ಲ ಸಕ್ಕತ್ತಾಗಿತ್ತು.
ಏನ್ ಇಷ್ಟ ಆಯ್ತು ಅಂತ ಗೊತ್ತಾಗಿಲ್ಲ, ಇನ್ನೊಂದ್ಸಲಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಅವಾಗ.
ಚೆನ್ನಾಗಿದೆ. ಸಸ್ಪೆನ್ಸ್.
ಚೆನ್ನಾಗಿದೆ ಬ್ರೋ.
ಸೂಪರ್ ಇದೆ ಸರ್, ಸೂಪರ್ ಫಿಲಮ್, ಎಕ್ಸಲೆಂಟ್.
ಎಲ್ಲರೂ ಬಂದು ನೋಡ್ಬೇಕು.
ಬ್ರೋ, ಬೇರೆ ಲೆವೆಲ್ ಆಗಿದೆ ಬ್ರೋ. ಕನ್ನಡ ಮೂವಿನ ಸಪೋರ್ಟ್ ಮಾಡಿ, ಕನ್ನಡ ಮೂವಿನ ಬೆಳೆಸಿ. Thank you so much bro. Hero acting ಬೇರೆ ಲೆವೆಲ್ಲು. ಹೊಸ ಕಲಾವಿದರು ಬರ್ಬೇಕಂತ ನಾನು ಕೇಳ್ಕೊಂತೀನಿ. ಹೊಸ ಕಲಾವಿದರಿಗೆ ಇನ್ನೂ ಸಪೋರ್ಟ್ ಸಿಕ್ಕಿ ಇನ್ನೂ ಹೊಸ ಹೊಸ ಮೂವಿ ಸಿಗ್ಲಿ. Thanks bro.
Bro.
ಏನ್ ಬ್ರೋ, ಮೂವಿನ ಸೂಪರ್ ಆಗೈತೆ movie. Full location, full mass, full psycho. ಅವರೇ ಒಂಥರ ಸೈಕೋ ಖರಾಬ್ ಆಗೈತೆ. ಎಲ್ಲ ಬಂದ್ ನೋಡಿ.
ಎಲ್ರಿಗೂ ನಮಸ್ಕಾರ. ತುಂಬಾ ತುಂಬಾ thank you. ನೀವೆಲ್ಲ ನಿಮ್ ಟೈಮ್ ಕೊಟ್ಟಿದ್ದೀರಾ ನಮ್ ಸಿನಿಮಾಗೆ. ನಮ್ ಸಿನಿಮಾ ಮಾಡ್ಬೇಕಂದ್ರೆ ಒಂದ್ ಮೂರ್ನಾಲ್ಕು ವರ್ಷ ಆಗಿದೆ, ಬಟ್ ನೀವು ಕೊಟ್ಟಿರೋ 2 ಗಂಟೆ ನಮ್ಗೆ ಇನ್ನೂ special. So thank you so much. ನಮ್ ಟೀಮ್ ಲಕ್ಷ್ಯ ಆರ್ಟ್ಸ್ ಇಂದ ವೃತ್ತ ಇವತ್ತು ರಿಲೀಸ್ ಆಗಿದೆ. ದಯವಿಟ್ಟು ಬಂದು ನೋಡಿ, ಎಲ್ಲರಿಗೆ ತಗೊಂಡ್ ಬನ್ನಿ. ರಿವ್ಯೂಸ್ ನೀವು ಕೇಳ್ತಾ ಇದ್ದೀರಾ, ನಾನು ಫಿಲ್ಮ್ ಬಗ್ಗೆ ಜಾಸ್ತಿ ಹೇಳಲ್ಲ. ನಾನು ಬರೇ ಒಂದ್ ಮಾತು ಹೇಳ್ತೀನಿ. ನಮ್ ಪ್ರೊಡ್ಯೂಸರ್ ಸರ್ ನಮ್ ಮೇಲೆ ನಂಬಿದ್ದಾರೆ. ನಮ್ ಡೈರೆಕ್ಟರ್ ಪರ್ಫೆಕ್ಷನಿಸ್ಟ್ ಲಿಖಿತ್ ಕುಮಾರ್ ಅವ್ರ ಡೈರೆಕ್ಷನ್ ನೋಡ್ ಬರ್ಬೇಕು ನೀವು. ಗೌತಮ್ ಕೃಷ್ಣ ಅವ್ರ ಸಿನಿಮ್ಯಾಟೋಗ್ರಫಿ ನೋಡ್ ಬರ್ಬೇಕು. ಬಿಟ್ರೆ ಆಂಥನಿ ಮತ್ತೆ ಹರಿ ಅವ್ರ ಮ್ಯೂಸಿಕ್ ಕೇಳಕ್ ಬರ್ಬೇಕು. Because ಇದೊಂದು ವಿಭಿನ್ನ ಪ್ರಯತ್ನ ಇದು ಆಕ್ಚುಲಿ. ಜನ ಏನ್ ಅನ್ಸ್ತಿದ್ದಾರೆ ನೀವೇ ಕೇಳ್ಬೇಕು. ಮತ್ತೆ this film is too special for all of us, ಯಾಕಂದ್ರೆ ಎಲ್ಲರದು ಫಸ್ಟ್ ಫಿಲ್ಮ್ ಇದು ಆಕ್ಚುಲಿ. ಅದ್ ಬಿಟ್ರೆ ಒಂದ್ ಬೇರೆ ಕನೆಕ್ಷನ್ ಇದೆ ಟೀಮ್ ಜೊತೆ, ಒಂದ್ ಬೇರೆ ಬಾಂಡ್ ಇದೆ, ಒಂದ್ ಸ್ಪೆಷಲ್ ಬಾಂಡ್ ಇದೆ. ಈಗ ದಯವಿಟ್ಟು ಎಲ್ಲರಿಗೆ ಹೇಳಿ, ನಮ್ ನ್ಯೂ ಕಮರ್ಸ್ಗೆ, ಹೊಸಬ್ರಿಗೆ ನೀವೇ ಸಪೋರ್ಟ್ ಮಾಡೋದು. ನಿಮ್ ಬಿಲೀಫ್ ಅಲ್ಲಿ ನಮ್ ಫ್ರೆಂಡ್ಸ್, ನಮ್ ಫ್ಯಾಮಿಲಿ ಅವ್ರ ಬಿಲೀಫ್ ಮೇಲೆ ನಾವು ಇಷ್ಟ ಕಷ್ಟಪಡ್ತಿದೀವಿ. ಅದಕ್ಕೆ thank you so much. Support ಮಾಡಿ. I have full faith that whoever watches Vritta will love the film. So thank you sir.
ಈಗ ನಾವು ನೀವೆಲ್ಲ ಬಂದಿರೋದಕ್ಕೆ ಖುಷಿ ಪಡ್ತಾ ಇದ್ದೀವಿ. ಈ ಫಿಲಮ್ ಅನ್ನ ಇಷ್ಟೊಂದು ಅದ್ಭುತವಾಗಿ ರಿಲೀಸ್ ಮಾಡಿ ಆ ಥಿಯೇಟರ್ ಮುಂದೆ ತಗೊಂಡ್ಬಂದು ಸ್ಕ್ರೀನ್ ತೋರಿಸ್ಬೇಕಾದ್ರೆ ಬಹಳ ಕಷ್ಟಪಟ್ಟು ಶ್ರಮ ಪಟ್ಟಿದ್ದಾರೆ. ನಮ್ಮ ಹೀರೋ ಆಗ್ಬೋದು, ನಮ್ಮ ಡೈರೆಕ್ಟರ್ ಆಗ್ಬೋದು, ಎಲ್ಲಾ ಟೀಮು ತುಂಬಾ ಎಫರ್ಟ್ ಹಾಕಿ ಈ ಫಿಲಮ್ ರಿಲೀಸ್ ಮಾಡಿದ್ದಾರೆ. ಈ ದಿನ ಎಲ್ಲರೂ ಸಪೋರ್ಟ್ ಇರಬೇಕು. ಆಡಿಯನ್ಸ್ ಏನ್ ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಎಲ್ಲರಿಗೂ ನಮಸ್ಕಾರ.
Can you call the DOP? Gautam sir, Gautam sir. Gautam, Gautam, DOP. Thank you so much. Please ಎಷ್ಟು ಶೇರ್ ಆಗುತ್ತೆ ಅಷ್ಟು ಮಾಡಿ. Thank you so much.
ಎಲ್ಲರ ಪರವಾಗಿ.
ಸಕ್ಕತ್ತಾಗಿದೆ. ನಾವು ಆಲ್ರೆಡಿ ಪ್ರಮೋಟ್ ಮಾಡ್ತಾ ಇದೀವಿ ಸಿನಿಮಾನ. ನಾವ್ ಅನ್ಕೊಂಡೆ ಇಲ್ಲ ಸಿನಿಮಾ, ನಾವೇನೋ ಅನ್ಕೊಂಡ್ ಬಂದಿರ್ತೀವಿ, ಆದ್ರೆ ಇದು ನಮ್ಮನ್ನ ಇನ್ನೆಲ್ಲೋ ಕರ್ಕೊಂಡು ಹೋಗುತ್ತೆ. ಇದು ಯಾವ್ದೋ ಒಂದು ವರ್ಲ್ಡ್ ನಮ್ಮನ್ನ ಟ್ರಾನ್ಸ್ಪೋರ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕನ್ನಡದಲ್ಲಿ ಇಂಥ ಒಂದು ವಿಭಿನ್ನವಾದ ಸ್ಕ್ರಿಪ್ಟ್ ನಿಜವಾಗ್ಲೂ ಎಷ್ಟೋ ವರ್ಷಗಳಾದ್ಮೇಲೆ ನಾನು ನೋಡ್ತಾ ಇರೋದು. ನಾ ಈಗಷ್ಟೇ ಹೇಳ್ತಾ ಇದ್ದೆ, ಉಪ್ಪಿ ಸರ್ ಫ್ಯಾನ್ ಆಗಿದ್ರೆ, ಕ್ರಿಸ್ಟೋಫರ್ ನೋಲನ್ ಫ್ಯಾನ್ ಆಗಿದ್ರೆ, ಆ ತರ ಒಂದು ರುಚಿನ ಮತ್ತೊಮ್ಮೆ ನಮ್ಮ ಕನ್ನಡ ಸಿನಿಮಾದಲ್ಲಿ ನೋಡುವಂತ ಅವಕಾಶ ನಮ್ಗೆ ಸಿಕ್ಕಿದೆ. ಮಾಹಿರ್ ಅದ್ಭುತವಾದ ನಟ. ಇಡೀ ಸಿನಿಮಾನ ಅವ್ನು ಎಷ್ಟು ಚೆನ್ನಾಗಿ ತೂಗ್ಸಿದಾನೆ ಅವ್ನ ಎಮೋಷನ್ಸ್ ಇಂದ ಅಂತ ಅಂದ್ರೆ, ನಿಮ್ಗೆ ಯಾವ್ದೇ ಒಂದು ಹಂತದಲ್ಲೂ ಬೋರ್ ಆಗಲ್ಲ. BGM especially, songs ಆಗಿರ್ಲಿ, ಎಷ್ಟು ಗ್ರಿಪ್ಪಿಂಗ್ ಆಗಿದೆ. Edge of the seat thriller ಅಂತ ಏನಂತೀವಿ, that is Vritta. Thank you.
ನಮ್ ಸಿನಿಮಾ ನೋಡ್ತಿರ್ಬೇಕಾದ್ರೆ ತಾಯಿ ಸೆಂಟಿಮೆಂಟ್ ನಿಮ್ಗೆ ಅದು ಎಷ್ಟು ಕನೆಕ್ಟ್ ಆಯ್ತು?
<laughs> Yeah, my mom is my best friend ನನಗೆ. ಸೊ ಅಮ್ಮನ ನಾನ್ ನೋಡ್ತಿರ್ಬೇಕಾದ್ರೆ ಹೇಗೆ ಅಮ್ಮಂದು ಒಂದು ನೀವ್ ಹೇಳ್ದಾಗೆ ಸೆಂಟಿಮೆಂಟ್ ಜೊತೆ ಆ ಸ್ಕ್ರೀನ್ ಪ್ಲೇಲಿ ಒಂದು ಆತರ ಡೆಪ್ತ್ ತರೋದು ತುಂಬಾ ಕಷ್ಟ ಆಗುತ್ತೆ. ಬಟ್ ಅವರು ತುಂಬಾ ಜಾಣತನದಿಂದ ಅದನ್ನ ತೋರಿಸಿದ್ದಾರೆ ಅಂತ ಹೇಳ್ಬೋದು. So I am very grateful, ಯಾಕಂದ್ರೆ ಇದು ಇಂಟೆಲೆಕ್ಚುಯಲ್ ಸ್ಕ್ರಿಪ್ಟು ಹೌದು, ಎಮೋಷನಲ್ ಸ್ಕ್ರಿಪ್ಟು ಹೌದು. ಸೊ ಎರಡೂನು ಮಿಕ್ಸ್ ಮಾಡಿ ಜನಕ್ಕೋಸ್ಕರ ಕೊಟ್ಟಿರೋದಿದೆಯಲ್ಲ, ಇದನ್ನ ಎಲ್ಲಾ ವರ್ಗದವರು ನೋಡ್ಬೋದು, ಎಲ್ಲಾ ಏಜ್ ಅವರು ನೋಡ್ಬೋದು. ಸೊ ಅದ್ ನನಗೆ ತುಂಬಾ ಖುಷಿ ಆಗ್ತಿದೆ. It's one of a kind film. ನನಗೆ ತುಂಬಾನೇ ನಾನು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ, ವೃತ್ತಾನ್ ಬಂದ್ ನೋಡಿ ಅಂತ.